ಕವನದ ಶೀರ್ಷಿಕೆ ಅರಿವಿನ ತಾರೆ. ಶತಮಾನಗಳ ಕರಾಳ ಕಗ್ಗತ್ತಲು, ಮಣ್ಣ ಹಣತೆಯೊಳಗೆ ಅಕ್ಷರಗಳ ಬಿಂಬ, ಉರಿವ ಬತ್ತಿಯ ತೈಲ, ಉರಿದು ಹರಡಿದ ಬೆಳಕು, ಪಂಚಮರ ಬಾಳ ಪೌರ್ಣಿಮೆ. ಜ್ಯೋತಿ ಜೊತೆಗಿನ ದೀಪ ಊರು ಕೇರಿಯ ಬೆಳಗಿ, ತಮಸ್ಸಿನ ನೆತ್ತಿಯ ಮೇಲೆ ಹೊಸ ಕಾಂತಿಯ ಹರುವು, ನಾರಿತ್ವದ ನೀತಿ ಹೊಸೆದ ಅರಿವಿನ ತಾರೆ. ಜಾತಿ ಲಿಂಗ ಭೇದದೊಡಲ ಎದೆಯ ಸೀಳಿ ಜಯಿಸಿ ಸಫಲ, ಮನೆ ಮನೆಗೂ ಅಕ್ಷರಗಳ ಹೂ ಹಂಚಿದ ಮಾಯೆ, ಅಂತ್ಯಜರ ನಾಲಿಗೆಯ ಚಿರವರ್ಣಮಾಲೆ. ನಿಶ್ಚಯದ ಸಂಚಯಕ್ಕೆ ಅಚಲ ನಡಿಗೆಯ ದಿಟ್ಟೆ, ಅಕ್ಷರ ದಕ್ಷಯ ಪಾತ್ರೆ ಸಮತೆಯ ಬಿತ್ತಿಯ ಚಿತ್ರ, ಅಕ್ಷರ ಜಾತ್ರೆಯ ಕೇರಿ ಜನರ ಹೊನ್ನತೇರು. ನೆಲಮೂಲ ಜನಗಳ ಒಲಿಸಿ ಕನ್ಯಾ ಶಾಲೆಗಳ ಕಟ್ಟಿ, ವಂಚಿತರ ಎದೆಗಪ್ಪಿದ ಆದ್ಯ ಬೋಧಕಿ, ಕಿರುಬೆರಳ ಬೆಸುಗೆಯ ಮಹತ್ಪ್ರೇರಣ, ಜ್ಞಾನದ ಹೆಬ್ಬಾಗಿಲಿನ ನಿತ್ಯ ಹಸಿರು ತೋರಣ. ವಿಭಜಕ ಸಮಾಜದೆದೆಗೆ ಅರಿವಿನ ಮೊನಚು ಬಾಣಗಳ ಗುರಿಯಿಟ್ಟು ಸತ್ಯ ಶೋಧನೆಗೆ ನಿಂತ ಮಹಾಮೇದಿನಿ, ದೀನ ಸುತರ ತಾಯಿ, ಪಾಠಶಾಲೆಗಳ ರೂಹಿ, ಸನ್ಮಂಗಳದ ಕವಯತ್ರಿ ಮಹಾಸಾವಿತ್ರಿ.